Hello everyone, welcome to Preity's Silks. ಈ ವಿಡಿಯೋಲಿ ಗಂಗಾ ಜಮುನಾ ಕಾನ್ಸೆಪ್ಟ್ ಅಲ್ಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸಕ್ಕತ್ತಾಗಿದೆ ಇದೆಲ್ಲಾನು. ಸೊ ಈ ರೀತಿ ಬರುತ್ತೆ. ಲಾಂಗ್ ಬಾರ್ಡರ್ಸ್ ಎರಡು ಕಡೆಗೂ. ಇದು ಮೇಲೆ ಬಾರ್ಡರ್ ನಿಮಗೆ ಚೆಕ್ಸ್ ಇದೆ, ಪ್ಲಸ್ ಮೋಟಿವ್ಸ್ ಇದೆ, ಕಾಯಿನ್ ಮೋಟಿವ್ಸ್. ಮಧ್ಯದಲ್ಲಿ ಪ್ಲೇನ್ ಬರುತ್ತೆ. ಕೆಳಗೆ ಕೂಡ ಚೆಕ್ಸ್ ಅಂಡ್ ಕಾಯಿನ್ ಮೋಟಿವ್ಸ್. ಎರಡು ಕಡೆಗೂ ಚಿಕ್ಕ ಬಾರ್ಡರ್ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಇದೆಲ್ಲ ಕಂಚಿ ಸ್ಟೈಲ್ ಡಿಸೈನಿಂಗ್ ಆಗಿರೋ ಸೀರೆಗಳು. ನಾವು ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲಿ ನಿಮಗೋಸ್ಕರ ಹೊಸದಾಗಿ ಮಾಡಿಸ್ತಾ ಇದೀವಿ. ಡ್ರೇಪ್ ಮಾಡಿದಾಗ ಬ್ಯೂಟಿಫುಲ್ ಕಾಣಿಸುತ್ತೆ. ಇದಕ್ಕೆ ರಿಚ್ ಪಲ್ಲು ಇದೆ ಅಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಈ ಮೈಸೂರು ಕ್ರೇಪ್ ಸಿಲ್ಕ್ಸ್ ಎಲ್ಲ ಹ್ಯಾಂಡ್ ಡೈಯಿಂಗ್ ಆಗಿರೋದ್ರಿಂದ ಸ್ವಲ್ಪ ಕಲರ್ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಇವಾಗ ನೋಡಿ, ಇದರಲ್ಲಿ ನೀವು ಹತ್ರದಿಂದ ನೋಡ್ಬೋದು, ಸ್ವಲ್ಪ ಡೈಯಿಂಗ್ ಅಲ್ಲಿ ಡಿಫ್ರೆನ್ಸ್ ಇದೆ. ಪ್ಲಸ್ ಇಲ್ಲೂ ನೋಡಿ, ಇಲ್ಲೂ ಕಾಣಿಸುತ್ತೆ. ಮೂರ್ ಕಲರ್ ಎಲ್ಲ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಡೈಯಿಂಗ್ ಅಲ್ಲಿ ಡಿಫ್ರೆನ್ಸ್ ಬಂದೇ ಬರುತ್ತೆ. ಇದು ಯಾವುದು ಡ್ಯಾಮೇಜ್ ಆಗಿರಲ್ಲ. ಸೊ ಈ ರೀತಿ ಕಾಣಿಸುತ್ತೆ. Beautiful colour combination. So ಇದರಲ್ಲಿ ನಾನು ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಈ ರೀತಿ ಇರುತ್ತೆ. ಇದೆಲ್ಲ ನಿಮ್ಗೊಂದು 90 to 100 gram thickness ಬರುತ್ತೆ. 100 gram thickness is a good thickness. So ಈ ರೀತಿ ಬರುತ್ತೆ. ಯೆಲ್ಲೋ, ಗ್ರೀನ್, ಪಿಂಕ್. ಪ್ರತಿಯೊಂದು ಓಪನ್ ಮಾಡಿ ಒಂದೇ ಸತಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನಾನು. ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೋಬಹುದು. ಶಾಪಿಗೆ ಬಂದರೆ ಇಲ್ಲಿ ನೀವು ಕಲರ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು. ಸೇಮ್ ಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಕಲರ್ಸ್ ನೋಡ್ತೀನಿ, ಆಪ್ಷನ್ಸ್ ಅನ್ನೋ ಥರ ಇದ್ರೆ ಶಾಪಿಗೆ ಬಂದಾಗ ಒಂದಲ್ಲ ಒಂದು ಕಲರ್ ಸಿಗುತ್ತೆ. ಸೊ ಇದು ಒಂದು ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ. ಮೇಲೆ ಆನಂದ ಬ್ಲೂ ಇದೆ. ಆನಂದ blue and peacock and pink ಈ ರೀತಿ ಇರುತ್ತೆ. So next one, light pink ಇದೆ ಮಧ್ಯದಲ್ಲಿ. ಮೇಲೆ ಗ್ರೀನ್ ಬರುತ್ತೆ, ಲೀಫ್ ಗ್ರೀನ್. ಸೊ ಕೆಳಗೆ ವೈನ್ ಕಲರ್. ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ಹಿಂದೆ ನಿಂತ್ಕೊಂಡು ಒಂದು ಫುಲ್ ಕಾಣಿಸುತ್ತೆ. ಸೊ ಈ ಥರ ಇರುತ್ತೆ. ನೆಕ್ಸ್ಟ್ ಒನ್ ಈ ರೀತಿ ಮೇಲೆ parrot green, peachish pink, wine colour designing. ಹತ್ರದಿಂದ ನೋಡಿದ್ದೀರಾ. ಸೊ ಕಲರ್ಸ್ ಮಾತ್ರ ಇವಾಗ ನೀವು ಆರಾಮಾಗಿ ಹಿಂದೆಯಿಂದ ನೋಡಿದ್ರೆ ಡಿಫ್ರೆಂಟ್ ಆಗಿ ಪೂರ್ತಿಯಾಗಿ ಕಲರ್ ಗೊತ್ತಾಗುತ್ತೆ. ಸೊ ಈ ರೀತಿ ಇರುತ್ತೆ. ಪ್ಯಾರೆಟ್ ಗ್ರೀನ್, ಮೇಲೆ ನೆವಿ ಬ್ಲೂ, ಕೆಳಗೆ ಪಿಂಕ್. ಮುಂದಿನ ಸೀರೆ ಬಾಟಲ್ ಗ್ರೀನ್, ಮಧ್ಯದಲ್ಲಿ ಪಿಂಕ್, ಕೆಳಗೆ ಒಂಥರ brownish, maroonish brown. Next one, light olive green ಇದೆ ಮಧ್ಯದಲ್ಲಿ. ಮೇಲೆ ನೆವಿ ಬ್ಲೂ, ಕೆಳಗೆ ಪಿಂಕ್. ಸಾಮಾನ್ಯ ಕೆಳಗೇನ್ ಕಲರ್ ಇರುತ್ತೋ ಅದೇ ಕಲರ್ದು ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. So, ಮುಂದಿನ ಸೀರೆ ಲೈಟ್ ಬ್ಲೂ, ಕೆಳಗೆ ಬರುತ್ತೆ. ಸಾರಿ, ಓಕೆ. ಇದರಲ್ಲಿ ಹಿಂಗಿದೆ, ಮೇಲೆ ಕಾನ್ಸೆಪ್ಟ್ ಅಲ್ಲಿ ಇದೆ. ಸೊ ಮೇಲೆ ಲೈಟ್ ಬ್ಲೂ ಬರುತ್ತೆ, ಕೆಳಗೆ ಪಿಂಕ್ ಬರುತ್ತೆ. ಪಲ್ಲು ಕೂಡ ಲೈಟ್ ಬ್ಲೂ ಅಲ್ಲಿ ಇದೆ.
ಸೊ ಮುಂದಿನ ಸೀರೆ ಪಿಂಕ್ ಕಲರ್. ಇದು ಕೂಡ ಲೈಟ್ ಆಲಿವ್ ಗ್ರೀನ್ ತರ ಇದೆ. ಈ ರೀತಿ ಇರುತ್ತೆ. ಕೆಳಗೆ ಬ್ಲ್ಯಾಕ್, ಪಲ್ಲು ಬ್ಲ್ಯಾಕ್. ತುಂಬಾ ಕಲರ್ಸ್ ಬಂದಿದೆ ಇದ್ರಲ್ಲಿ ಆಕ್ಚುಲಿ. ಸೊ ಈ ತರ ಬರುತ್ತೆ. ಇದು ಮೇಲೆ ಪಿಂಕ್ ಇದೆ, ಕೆಳಗೆ ಒಂಥರ ಲೈಟ್ ಪಿಂಕ್ ಅಂಡ್ ಪಲ್ಲು ಎಲ್ಲ ನಿಮ್ಗೆ ಪಿಕಾಕ್ ಬ್ಲೂ ಕಲರ್ ಬರುತ್ತೆ. So next one green colour ಇದೆ. ಮೇಲೆ ಗ್ರೀನ್, ಮಸ್ಟರ್ಡ್ ಅಂಡ್ ಪಿಂಕ್. ಮುಂದಿನ ಸೀರೆ ಸೂಪರ್ಬ್ ಆಗಿರೋ ಅಂಥದ್ದು. ಸೊ ಮೇಲೆ ಬ್ಲ್ಯಾಕ್, ಗೋಲ್ಡ್ ಅಂಡ್ ಮರೂನ್. ಇದೆಲ್ಲ ಸಿಂಗಲ್ ಪೀಸಸ್ ಇರೋದು. ಸೊ ಸೇಮ್ ಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ನಾ ಹೇಳ್ತಾನೆ ಇರ್ತೀನಿ ನಿಮಗೆ, ಈ ಪ್ರತಿ ಒಂದು ವಿಡಿಯೋಲು ಇದನ್ನ ಹೇಳ್ತೀನಿ. ಶಾಪಿಗೆ ಬಂದಾಗ ಸ್ಟಾಕ್ ಇರಲ್ಲ ಅವ್ರ ಹತ್ರ, ಏನೋ ತೋರ್ಸಲ್ಲ ಅವ್ರೇನೋ, ಕೇಳಿದೆಲ್ಲ ಔಟ್ ಆಫ್ ಸ್ಟಾಕ್ ಅಂತಾರೆ ಅಂತ ತುಂಬಾ ಜನ ಕಂಪ್ಲೇಂಟ್ ಮಾಡ್ತೀರಾ. ಬಟ್ ಏನಕ್ಕೆ ಅದು ಆಗತ್ತೆ ಅಂದ್ರೆ, ಈಗ ತೋರ್ಸಿರ್ತೀವಿ, ಸ್ಟಾಕ್ ಇರತ್ತೆ, ಬುಕಿಂಗ್ಸ್ ಆಗ್ಬಿಡತ್ತೆ. ಪ್ಲಸ್ ಇಲ್ಲಿ ಶಾಪ್ಗೂ ಬಂದು ಪರ್ಚೇಸ್ ಮಾಡ್ತಾರೆ, ಅದರಿಂದ ಬೇಗ ಸೋಲ್ಡ್ ಔಟ್ ಆಗತ್ತೆ ಈ ಸ್ಯಾರೀಸ್ ಎಲ್ಲ. ಸೊ ಈ ರೀತಿ ಮೇಲೆ pink, orange, green colour. So next one ಮಧ್ಯದಲ್ಲಿ ಲೈಟ್ ಬ್ಲೂ ಇದೆ, ಮೇಲೆ ನೆವಿ ಬ್ಲೂ ಇದೆ, ಕೆಳಗೆ ಪಿಂಕ್ ಬರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ light green colour, pink colour and ಕೆಳಗೆ ವೈನ್. ಒಂದ್ ಸಾರಿ ಹಾಕಿ ತೋರಿಸ್ತೀನಿ ನಾನು. ಸೊ ನೋಡ್ತಾ ಇದ್ದೀರಾ ನೀವು, ನಾನು orange, pink and green colour contrast ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ವೈಬ್ರೆಂಟ್ ಕಲರ್ ಇದೆ ಇದು. ಮೂರ್ ಕಲರು ಸಕ್ಕತ್ತಾಗಿದೆ. ಸೊ ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಮೇಲೆ ಪಿಂಕ್, ಮಧ್ಯದಲ್ಲಿ ಆರೆಂಜ್, ಕೆಳಗೆ ಲೀಫ್ ಗ್ರೀನ್ ಬರುತ್ತೆ. ಸೊ ಈ ರೀತಿ ಇರುತ್ತೆ. ಪಲ್ಲು ನಿಮ್ಗೆ ಈ ತರ ಪಿಂಕ್ ಅಲ್ಲಿ ಬರುತ್ತೆ. ಸೊ ಪಿಂಕ್ ಪಲ್ಲು, ಬ್ಲೌಸ್ ಪ್ಲೇನ್ ಇರುತ್ತೆ ವಿತ್ ಸ್ಮಾಲ್ ಬಾರ್ಡರ್. ಸಕ್ಕದಾಗಿ ಕಾಣಿಸ್ತಿದೆ ಅಲ್ಲ? ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮ್ಗೂ ಗ್ಯಾರಂಟಿ ಇಷ್ಟ ಆಗತ್ತೆ ಈ ಸೀರೆ, ಅಷ್ಟು ಬ್ಯೂಟಿಫುಲ್ ಇದೆ. ಸೊ ಈ ಸೀರೆಯ ಬೆಲೆ ₹11,860, 11,860 ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ. ಸೊ ನಿಮ್ಗೆ ನಾ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ, ಇಲ್ಲ ಶಾಪ್ ವಿಸಿಟ್ ಮಾಡಿದ್ರೆ ಈ ತರ ದಿನ ಹೆಚ್ಚಿನ ಕಲೆಕ್ಷನ್ಸ್ ನೋಡಬಹುದು. Thank you.